ಆಯ್ತು ಇಂದು ನಾನು ನಾನು ನನ್ನ ಕುಟುಂಬ ಸಮೇತ ಇವತ್ತು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಭೇಟಿ ಕೊಟ್ಟಿದ್ದೇನೆ ದೇವರ ದರ್ಶನ ಮಾಡಿದ್ದೇನೆ ಎಲ್ಲರೂ ಕೂಡ ನೆಮ್ಮದಿ ಶಾಂತಿ ರಾಜ್ಯಕ್ಕೆ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ ನನಗೂ ಪ್ರಾರ್ಥನೆ ಮಾಡಿಕೊಂಡಿದ್ದೇನೆ ಸೊ ಇನ್ನು ಮಳೆ ನಮಗೆ ಅವಶ್ಯಕತೆ ಇದೆ ರಾಜ್ಯದಲ್ಲಿ ಇನ್ನು ಸಂಪೂರ್ಣವಾಗಿ ಮಳೆ ಪ್ರಾರಂಭ ಆಗಿಲ್ಲ ಆದರೂ ತಮಿಳ್ನಾಡವರೆಲ್ಲ ಈಗಾಗಲೇ ನೀರಿನ ಬೇಡಿಕೆಯನ್ನು ಇಡ್ತಾ ಇದ್ದಾರೆ ಸೊ ಮಳೆ ಬರಲಿ ಅದು ಬಹಳ ಪ್ರಮುಖವಾದಂಥ ವಿಚಾರ ಇನ್ನು ಡ್ಯಾಮ್ಗಳಲ್ಲಿ ಜಾಸ್ತಿ ನೀರು ಬರಲಿಕ್ಕೆ ಶುರು ಆಗಿಲ್ಲ

ಕೇಳ್ತಾನೆ ಇದ್ದೇನೆ ಅವ್ರ ಕೇಳ್ ಮಾಡೋಕಾಗಿಲ್ಲ ಅಂದ್ರು ಅವ್ರನ್ನ ಕೆಲ್ಸ್ತಾನೆ ಇದ್ದೀರ ಅವ್ರು ಮಾಡಿಲ್ಲ ಅವ್ರಿಗೆ ಓಟ್ ಹಾಕಿದೀರ ಈಗ ನಾವು ಮಾಡಿದೆವು ಹೋದ್ರೆ ನಮ್ಗೆ ಓಟ್ ಹಾಕ್ತಾರೆ ಅಂತ ಹೇಳ ಮಾಡೋಣ ಈಗ ದಿನೇಶ್ ಗುಂಡ್ರಾಯ್ ಹೆಲ್ತ್ ಮಿನಿಸ್ಟರ್ ಇದ್ದಾರೆ ನಿಮ್ಮ ಜಿಲ್ಲಾ ಸಚಿವರು ಅವ್ರ ಹತ್ರ ಮಾತಾಡ್ತೀನಿ ಅವರು ಬಂದಿರ್ಬೇಕಿಲ್ಲಿ ಖಂಡಿತ ಅದನ್ನ ನೋಡೋಣ ಪರಿಶೀಲನೆ ಮಾಡೋಣ ಇದು ಪ್ರಸ್ತಾವನೆ ಇದೆ ಇದನ್ನ ನಿಯಂತ್ರಣ ಮಾಡಬೇಕು ಅಂತ ಹೇಳಿ ಆದ್ರೆ ಕೆಲವು ಕಾರ್ಯಕರ್ತರೆಲ್ಲ ಕೆಲವು ಅಭಿಪ್ರಾಯ ತಿಳಿಸಿದ್ದಾರೆ ಅದನ್ನ ನಾನು ಹೋಗಿ ಅವ್ರಿಗೆ ಮಾತಾಡ್ತೀನಿ ಕ್ಯಾಬಿನೆಟ್ ಬರ್ತದೆ ಇವೆಲ್ಲ ಬಂದಾಗ ಮಾತಾಡಿ ನಮ್ಮ ಸಲಹೆ ಕೂಡ ಏನ ಅಭಿಪ್ರಾಯ ಕಾರ್ಯಕರ್ತರ ಅಭಿಪ್ರಾಯ ಏನಿದೆ ಧಾರ್ಮಿಕವಾಗಿ ಆ ದೇವಸ್ಥಾನದ ಗೌರವ ಘನತೆ ಉಳಿಸ್ಕೊಂಡು ಹೋಗ್ಬೇಕು

ನಾನು ಮಲಗಿದ್ದವನ್ ಈಗ ಎದ್ದಿದ್ದೀನಿ ಅಲ್ಲಿ ಮಂಗಳೂರಲ್ಲಿ ಮಲಗಿದ್ದ ನಾನು ಇಲ್ಲಿ ಬಂದು ದೇವಸ್ಥಾನದ ಈ ಚೌಲ್ಟಿ ಎಡಗಡೆ ಎದ್ದಿದ್ದೀನಿ ಈಗ ಫೋನ್ ತಗೊಂಡಿದ್ದೀನಿ ನಾನಿನ್ನ ಯಾರಿಗೂ ತಿಳಿಸಿಲ್ಲ ನನಗೇನೋ ಅದ್ರ ಬಗ್ಗೆ ಮಾಹಿತಿ ಇಲ್ಲ ನನಗೇನು ಗೊತ್ತಿಲ್ಲ ನೋಡೋಣ ಜನ ಏನ್ ತೀರ್ಮಾನ ಮಾಡ್ತಾರೆ ಪಾರ್ಟಿ ಏನ್ ತೀರ್ಮಾನ ಮಾಡ್ತಾರೆ ಅದು ಬಹಳ ಮುಖ್ಯ ಪಕ್ಷ ಮತ್ತು ಮತದಾರರು ಅವ್ರು ಏನ್ ಹೇಳ್ತಾರೆ ಮತದಾರ ಏನ್ ಹೇಳ್ತಾರೆ ಪಕ್ಷ ಕೇಳ್ತದೆ ಪಕ್ಷ ಏನ್ ಹೇಳ್ತದೆ ನಾವು ಕೇಳ್ತೇವೆ ಕಡಬ ಮತ್ತು ಸುಳ್ಳಿ ತಾಲೂಕಲ್ಲಿ ಅರಣ್ಯ ಭೂಮಿಯಲ್ಲಿ ತುಂಬಾ ಜನ ವಾಸವಾಗಿದ್ದಾರೆ ಇವರಿಗೆ ಸುಮಾರು ಮೂವತ್ತು ವರ್ಷಗಳಿಂದ ಜಾಸ್ತಿ ಅಂದ್ರೆ ಹೋರಾಟ ನಡೀತಿದೆ ಹಕ್ಕುಪತ್ರ ಮುಂದಿನ ದಿನದಲ್ಲಿ ಕಾಂಗ್ರೆಸ್ ಪಕ್ಷ ಅರಣ್ಯದಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ ಯಾರು ವ್ಯವಸಾಯ ಮಾಡ್ಕೊಂಡಿದ್ದಾರೆ ಯಾರು ನೂರಾರು ವರ್ಷದಿಂದ ಅಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ ಯಾರು ಕೂಡ ತೊಂದರೆ ಕೊಡ್ಲಿಕ್ಕೆ ಕಾಂಗ್ರೆಸ್ ಪಕ್ಷ ಇಷ್ಟಪಡೋದಿಲ್ಲ ಯಾರು ಕೂಡ ಹೊರಗಡೆ ಕೂಡ ಹಾಕಬೇಕು ಬರೋದಿಲ್ಲ ಇದು ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಬರೀ ಟ್ರೈಬಲ್ಗೆ ಒಂದು ಆಕ್ಟ್ ಮಾಡಿದೆ ಟ್ರೈಬಲ್ಗೆ ಒಂದು ಆ್ಯಕ್ಟ್ ಮಾಡಿದೆ ಏನಪ್ಪಾ ಅಂತಂದರೆ ಎಪ್ಪತ್ತೈದು ವರ್ಷ ಕ್ಯಾಸ್ಟು ಒ ಬಿ ಸಿ ಜನರಲ್ಗೆ ಮೂರ್ತಲೆಮಾರು ಇಪ್ಪತ್ತೈದು ವರ್ಷ ಎಷ್ಟಿಗೆ ಮಾತ್ರ ಅಂಥವ್ರಿಗೆ ಜಮೀನನ್ನು ಕೊಡ್ಬೋದು ಅನ್ನೋದು ಮಾಡಿದೆ ಈಗ ಸ್ವಲ್ಪ ತಾರತಮ್ಯ ಆಗಿದೆ ಅಂತ ಬೇರೆಯವ್ರದೆಲ್ಲ ಬೇಡಿಕೆ ಇದೆ ಸೊ ನಾನು ಮುಖ್ಯಮಂತ್ರಿಗಳು ಕೂಡ ಈ ವಿಚಾರ ಚರ್ಚೆ ಮಾಡಿದ್ದೇವೆ ಮುಂದಿನ ದಿನದಲ್ಲಿ ಅಸೆಂಬ್ಲಿಯಲ್ಲಿ ಏನು ಟ್ರೈಬಲ್ಗೆ ಆಕ್ಟ್ ಬಂದಿದೆ ಅದೇ ಥರ ಬೇರೆ ಜನಾಂಗಕ್ಕೂ ಕೂಡ ಅವರು ರೈತರೇ ಅವರು ಅದೇ ರೀತಿ ರಕ್ಷಣೆ ಕೊಡಬೇಕು ಅಂತೇಳಿ ಒಂದು ಕಾನೂನು ತಿದ್ದುಪಡಿ ನಮ್ಮ ರಾಜ್ಯದಿಂದ ರೆಸೊಲ್ಯೂಷನ್ ಮಾಡಿ ನಾವು ದೆಹಲಿಗೆ ಕಳಿಸೋದಿದ್ದೇವೆ ಮಿಕ್ಕಿದ್ದು ದೆಹಲಿ ಇವರು ತೀರ್ಮಾನ ಮಾಡಬೇಕು ಬೆಲೆ ಫೀಡ್ಸ್ ಬೆಲೆ ಎಲ್ಲ ಬೆಲೆನೂ ಜಾಸ್ತಿ ಆಗಿದೆ ಅದು ಹಿಂದೇನೆ ನಾನೇನೆ ರೈತರದೆಲ್ಲ ಗಲಾಟೆ ಆಗ್ತಿತ್ತು ಎಲ್ಲ ಸೊಸೈಟಿಗಳು ರೈತರಿಗೆಲ್ಲ ಭಾಳ ತೊಂದರೆ ಆಗ್ತಾ ನೀರು ಬೆಲೆನೂ ಇಪ್ಪತ್ತೈದು ರೂಪಾಯಿ ಬಿಡಿದೆ ನೀರು ಬೆಲೆ ರೈತನ ಸಿಗುವಂಥ ಹಾಲಿನ ಬೆಲೆ ಕಡಿಮೆ ಅದಕ್ಕೆ ತೀರ್ಮಾನ ರೈತರದ ಒತ್ತಡದ ಮೇಲೆ ತೀರ್ಮಾನ ಮಾಡಿದ್ದಾರೆ ಸುಬ್ರಹ್ಮಣ್ಯಕ್ಕೆ ಅಡಿಯಲ್ಲಿ ಎಲ್ಲ ಯಾತ್ರಿಕರೆಲ್ಲ ಎಲ್ಲ ಆಗ್ತಾ ಇದಾರೆ ಪ್ರಾರ್ಥನೆ ಮಾಡ್ತಾ ಇದಾರೆ ಫ್ರೀಯಾಗಿ ಬರ್ತಾ ಇದಾರೆ ಹೋಗ್ತಾ ಇದಾರೆ ಒಳ್ಳೇದಾಗಲಿ ಇದೆಲ್ಲ ಈಗ ತಾನೇ ಒಂದು ವರ್ಷ ಆಗಿದೆ ಒಂದೇ ವರ್ಷಕ್ಕೆ ವರ್ಷಕ್ಕಾಗ್ತದ ಇನ್ನು ಟೈಮ್ ನೋಡೋಣ ನೀವು ಮಾತ್ರ ಕೇಳ್ತಾ ಇದ್ದ ಜನ ಕೇಳಲ್ಲ ಈಗ ತಾನೇ ಎಮ್ ಎಲ್ ಬಂದಿದ್ರು ನನಗೆ ಅರ್ಜಿ ಕೊಟ್ಟಿದ್ದಾರೆ ಕೆಲವರು ಡ್ಯಾಮ್ ಬೇಕೋ ಅದ್ಬೇಕೋ ಇರಬೇಕು ಅಂತ ಅವರೇ ಕೇಳಿಲ್ಲ ನೀವೇ ಕೇಳ್ತಾ ಇದೀರಾ